ಪ್ರೀತಿಯ ವೀಕ್ಷಕರಿಗೆಲ್ಲ ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ನನ್ನ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ನೀವು ಯಾರನ್ನು ಪ್ರೀತಿಸಿ ಅವರಿಂದ ನಿಮಗೆ ಪ್ರೀತಿ ಸಿಕ್ಕಿಲ್ಲ ಅಂತ ಫೀಲ್ ಮಾಡ್ತಿದ್ದೀರಾ, ಅವರಿಲ್ಲದೆ ಬದುಕೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀರಾ. ಆದರೆ ನಾನು ಹೇಳೋ ವಿಚಾರ ಕೇಳಿದ್ರೆ ಈ ಭೂಮಿ ಮೇಲೆ ನಾನಲ್ಲ, ನೀವಲ್ಲ, ಯಾರ್ಯಾರೂ ಬದುಕಿರ್ತಾ ಇರಲಿಲ್ಲ. ಅಷ್ಟೇ ಏಕೆ, ಭೂಮಿ ಮೇಲಿರೋ ಜೀವ, ಪ್ರತಿಯೊಂದು ಜೀವ ರಾಶಿಯೂ ಬದುಕಿರ್ತಾ ಇರಲಿಲ್ಲ. ಅಂಥ ಪ್ರೀತಿ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲಿಂದ ಕೊನೆವರೆಗೂ ವಿಡಿಯೋ ಇನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಿದ್ದೀರೋ ಅವರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಪ್ರೀತಿಯ ವೀಕ್ಷಕರೇ, ಪ್ರೀತಿ ಪ್ರೀತಿ ಅನ್ನೋದು ಕನ್ನಡದಲ್ಲಿ ಎರಡು ಅಕ್ಷರದ ಒಂದು ಪುಟ್ಟ ಪದ. ಆದರೆ ಅದರ ಅರ್ಥ ವಿಶಾಲವಾದದ್ದು. ವಿಶಾಲ ಅಂದರೆ ಆಕಾಶಕ್ಕಿಂತನೂ ವಿಶಾಲವಾದದ್ದು, ಆಳವಾದದ್ದು. ಆಳ ಅಂದರೆ ಸಮುದ್ರ ಸಾಗರಕ್ಕಿಂತ ಆಳವಾದದ್ದು, ದೊಡ್ಡದು, ತುಂಬ ದೊಡ್ಡದು. ಎಷ್ಟು ದೊಡ್ಡದು? ಈ ಬ್ರಹ್ಮಾಂಡದಷ್ಟು ದೊಡ್ಡದು. ಅಂಥ ಒಂದು ಪ್ರೀತಿ ಇಲ್ಲ ಅಂದಿದ್ದರೆ ನಾವು ಈ ಭೂಮಿ ಮೇಲೆ, ನಾನು, ನೀವು ಅಷ್ಟೇ ಯಾಕೆ, ಈ ಭೂಮಿ ಮೇಲಿರೋ ಪ್ರತಿಯೊಂದು ಜೀವರಾಶಿನೂ ಇರ್ತಾ ಇರಲಿಲ್ಲ. ಅಂಥ ಪ್ರೀತಿ ಬಗ್ಗೆ ಹೇಳ್ತೀನಿ ನೋಡಿ. ಈ ಭೂಮಿ ಮೇಲಿರೋದು ಎಪ್ಪತ್ತೈದು ಭಾಗ ನೀರು. ಆ ನೀರು ನಮ್ಮ ಮೇಲೆ ಪ್ರೀತಿ ಇಲ್ಲದೆ ಮುನ್ಸ್ಕೊಂಡಿದ್ದಿದ್ರೆ, ಇಡೀ ನೀರೇ ಮಾಯ ಆಗ್ಬಿಟ್ಟಿದ್ದಿದ್ರೆ ಏನಾಗ್ತಿತ್ತು ಊಹಿಸ್ಕೊಳಕ್ಕಾಗತ್ತಾ? ಹಾಗೆ ಹುಟ್ಟೋ ಸೂರ್ಯ ನಮ್ಮ ಮೇಲೆ ಪ್ರೀತಿ ಇಲ್ಲದೆ ಮುನಿಸ್ಕೊಂಡಿದ್ದಿದ್ರೆ ಏನಾಗ್ತಿತ್ತು ಯೋಚಿಸಿದೀವಾ? ಅಷ್ಟೇ ಏಕೆ, ನಮ್ಮ ಸುತ್ತ ಇರೋ ಗಾಳಿ ನಮ್ಮ ಮೇಲೆ ಪ್ರೀತಿ ಇಲ್ಲದೆ ಮುನ್ಸ್ಕೊಂಡ್ರೆ ಏನಾಗತ್ತೆ ಯೋಚನೆ ಮಾಡಿದ್ದೀವ? ಅಂಥ ಪ್ರೀತಿಗಿಂತ ಯಾವುದು ದೊಡ್ಡದು? ನಾವು ಸೃಷ್ಟಿ ನಾವು ಸೃಷ್ಟಿಯಾಗುವಾಗ ನಮ್ಮ ತಾಯಿಯ ಗರ್ಭದಲ್ಲಿ ಇದ್ದಾಗ ಆ ನಮ್ಮ ತಾಯಿ ನಮ್ಮ ಮೇಲೆ ಪ್ರೀತಿ ಇಲ್ಲದೆ ಮುನ್ಸ್ಕೊಂಡಿದ್ದಿದ್ರೆ ಏನಾಗ್ತಿತ್ತು? ನಾವು ಹುಟ್ಟಿ ಬೆಳೆಯುವಾಗ ನಮ್ಮ ತಂದೆ ನಮ್ಮನ್ನು ಸಾಕೋಕ್ಕೋಸ್ಕರ ಶ್ರಮ ಪಡದೇ ಇದ್ದಿದ್ರೆ ಏನಾಗ್ತಿತ್ತು ಯೋಚನೆ ಮಾಡಿದ್ದೀವಾ? ಇಲ್ಲ. ನಾವು ಬೆಳೆದು ದೊಡ್ಡೋರಾದಮೇಲೆ, ನಮಗೆಲ್ಲ ತಿಳಿದ ಮೇಲೆ, ನಮಗೆಲ್ಲ ಕೈಕಾಲು ಗಟ್ಟಿಯಾಗಿ ಓಡಾಡಿ ಮಾತಾಡಿ ಎಲ್ಲವನ್ನೂ ಪಡ್ಕೊಳ್ಳೋ ಶಕ್ತಿ ಬಂದ ಮೇಲೆ ಯಾರೋ ಒಬ್ಬರು ಪ್ರೀತಿ ಸಿಕ್ಕಿಲ್ಲ ಅಂತ ನಾವು ಸಾಯ್ತೀವಿ ಅಂದರೆ ಇದನ್ನು ಪ್ರೀತಿ ಅಂತಾರ? ಪ್ರೀತಿ ಅಂತಾರೇನ್ರಿ? ಹಾಗಿದ್ರೆ ನಾವು ಪ್ರೀತಿಸೋರು ನಮಗೆ ವಾಪಸ್ ಪ್ರೀತಿನ ಕೊಡಲೇಬೇಕು ಅನ್ನೋದಾದರೆ, ಈ ಜಗತ್ತಲ್ಲಿ ನಾನು ಹೇಳ್ದಾಗೆ ನೀರು, ಗಾಳಿ, ಬೆಳಕು ಇದಕ್ಕೆಲ್ಲ ವಾಪಸ್ ನಾವೇನು ಕೊಡ್ತಾ ಇದ್ದೀವಿ? ನಮ್ಮ ತಂದೆ ತಾಯಿಗೆ ಏನ್ರಿ ಕೊಡ್ತಾ ಇದ್ದೀವಿ ನಾವು? ನಾವು ಬೆಳೆದಿಷ್ಟು ದೊಡ್ಡವರಾಗೋ ತನಕ ಅವ್ರ ಶ್ರಮ ಎಷ್ಟಿದೆ ಗೊತ್ತಾ? ಅವ್ರ ಪ್ರೀತಿ ಎಷ್ಟಿದೆ ಗೊತ್ತಾ? ಆ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗತ್ತಾ? ಅಷ್ಟು ಪ್ರೀತಿನ ನಾವು ವಾಪಸ್ ಅವ್ರಿಗೆ ಕೊಡೋಕ್ಕಾಗತ್ತಾ? ಅಷ್ಟು ಶಕ್ತಿ ನಮಗಿದೆಯಾ? ಹಾಗಿದ್ದಿದ್ರೆ ಎಷ್ಟೋ ಆ ಎಷ್ಟೋ ತಂದೆ ತಾಯಂದರು ವೃದ್ಧಾಶ್ರಮದಲ್ಲಿ ಇರ್ತಾ ಇರಲಿಲ್ಲ, ವೃದ್ಧಾಶ್ರಮಗಳೇ ಇರ್ತಾ ಇರಲಿಲ್ಲ ಅಲ್ವಾ? ಯಾರೋ ಒಬ್ಬರು ನಾವು ಪ್ರೀತಿಸ್ತಾ ಇರೋ ಒಬ್ಬ ವ್ಯಕ್ತಿ ನಮಗೆ ಪ್ರೀತಿ ಕೊಟ್ಟಿಲ್ಲ ಅಂತ ನಾವು ಜೀವನೇ ಕೊಡ್ತೀವಿ ಅನ್ನೋದಾದರೆ ನಮ್ಮ ತಂದೆ ತಾಯಿಗೆ ನಾವೇನೂ ಕೊಡ್ತಾ ಇಲ್ಲ ಅಲ್ವಾ? ಅದನ್ನ ಯೋಚನೆ ಮಾಡಿದ್ದೀವ? ಇಡೀ ಜಗತ್ತಿಗೆ ನಾವು ಏನು ಕೊಡ್ತಾ ಇದ್ದೀವಿ ಯೋಚನೆ ಮಾಡಿದ್ದೀವ? ನೋಡಿ, ಪ್ರೀತಿ ಅನ್ನೋದು ನಿರೀಕ್ಷೆ ಅಲ್ಲ. ನಾವು ಒಬ್ರನ್ನ ಪ್ರೀತಿಸಿದ್ರೆ ಅವರು ವಾಪಸ್ ನಮ್ಮನ್ನು ಪ್ರೀತಿಸಲೇಬೇಕು ಅನ್ನೋ ರೂಲ್ಸ್ ಇದ್ದರೆ ಅದು ಪ್ರೀತಿನೇ ಅಲ್ಲ. ಅನ್ಕಂಡೀಷ್ನಲ್ ಲವ್ ಅಂತ ಹೇಳ್ತಾರೆ. ಲವ್ ಅನ್ನೋದು ಕಂಡೀಷ್ನಲ್ ಇಲ್ ಕಂಡೀಷನ್ ಇಲ್ಲದೇ ಇರೋದು. ಪ್ರೀತಿ ಅನ್ನೋದ್ರಲ್ಲಿ ಯಾವ ಕಂಡೀಷನ್ ಇರಬಾರ್ದು. ಕಂಡೀಷನ್ ಇದೆ ಅಂದರೆ ಅದನ್ನು ಪ್ರೀತಿನೇ ಅನ್ನೋಲ್ಲ. ಫೇಕ್ ಲವ್ ಅಂತೆ, ಟ್ರೂ ಲವ್ ಅಂತೆ. ಅಲ್ಲ ರೀ, ಫೇಕ್ ಇದೆ ಅನ್ನೋದಾದರೆ ಅದು ಪ್ರೀತಿನೇ ಅಲ್ಲ ಅಲ್ವಾ? ಮೋಸದ ಪ್ರೀತಿಯಂತೆ. ಪ್ರೀತಿ ಎಲ್ಲಿದೆಯೋ ಅಲ್ಲಿ ಮೋಸ ಇರಲ್ಲ ರೀ. ಮೋಸ ಪ್ರೀತಿ ಎರಡು ಒಟ್ಟಿಗೆ ಹೇಗಿರೋಕ್ಕೆ ಸಾಧ್ಯ? ಅದು ಪ್ರೀತಿನೇ ಅಲ್ಲ ಅಲ್ವಾ? ಈಗ ನಾನೊಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ, ನಾನು ನಾನು ಎಷ್ಟು ಪ್ರೀತಿಸ್ತೀನೋ ಅಷ್ಟೇ ಪ್ರೀತಿ ಅವರಿಂದನೂ ಬರಬೇಕು ಅನ್ನೋದಾದರೆ ಅದು ಪ್ರೀತಿನೇ ಅಲ್ಲ. ನನ್ನ ನಾನು ಯಾರನ್ನಾದರೂ ಪ್ರೀತಿಸ್ದೆ, ಅವರು ನನ್ನನ್ನು ಬಿಟ್ಟು ಬದುಕ್ತೀನಿ ಅಂತ ನನ್ನ ಬಿಟ್ಟು ಹೊರಟೋದ್ರು, ಹೋಗಲಿ ಬಿಡಿ, ಧಾರಾಳವಾಗಿ ಬಿಟ್ಬಿಡಿ, ಬಿಟ್ಕೊಡಿ ಅವ್ರನ್ನ. ನಾವಿಲ್ದೇನೂ ಅವ್ರು ಚೆನ್ನಾಗಿ ಬದುಕ್ತಾರೆ, ಚೆನ್ನಾಗಿರ್ತಾರೆ ಅನ್ನೋದಾದರೆ ಅವರನ್ನು ಬಿಟ್ಕೊಟ್ರೆ ಅದೇ ನಿಜವಾದ ಪ್ರೀತಿ. ಒಂದು ಗಿಡದಲ್ಲಿ ಹೂವು ಅರಳಿದೆ, ಆ ಹೂವನ್ನು ನಾನು ಪ್ರೀತಿಸ್ತೀನಿ ಅನ್ನೋದಾದರೆ ಆ ಗಿಡದಲ್ಲೇ ಆ ಹೂವು ಸುಂದರವಾಗಿದೆ, ಅದರ ಆಯಸ್ಸಿರೋವರೆಗೂ ಆ ಗಿಡದ ಆ ಗಿಡದಲ್ಲೇ ಆ ಹೂವಿರೋದಕ್ಕೆ ಬಿಟ್ಟರೆ ಅದು ನಿಜವಾದ ಪ್ರೀತಿ. ಅದನ್ನು ಕಿತ್ತು ಬಾಡಿಸಿ ಹಾಳು ಮಾಡಿ ಅದನ್ನು ಸರ್ವನಾಶ ಮಾಡೋದ್ರಲ್ಲಿ ಅದನ್ನು ಪ್ರೀತಿ ಅಂತಾರಾ? ಈಗ ನನ್ನ ನನ್ನ ನಾನು ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ ಅಂದರೆ ಬಲವಂತವಾಗಿ ಅವರಿಂದ ಅದು ಬೇಕು ಇದು ಬೇಕು ಅಂತ ಕೇಳಿದ್ರೆ ಅದನ್ನು ಪ್ರೀತಿ ಅನ್ನಲ್ಲ, ಅದನ್ನು ಸ್ವಾರ್ಥ ಅಂತ ಹೇಳ್ತಾರೆ. ಪ್ರೀತಿ ಇರೋ ಕಡೆ ಸ್ವಾರ್ಥ ಇರಬಾರ್ದು. ಇರ್ಲು ಬಾ ಇದ್ದರೆ ಅದು ಪ್ರೀತಿನೇ ಅಲ್ಲ.
ಪ್ರೀತಿ ಇರೋ ಕಡೆ ಅನುಮಾನ ಇರುತ್ತಂತೆ. ಯಾಕಿರಬೇಕು? ಪ್ರೀತಿಯ ಇನ್ನೊಂದು ಮುಖನೇ ನಂಬಿಕೆ. ಅದಿಲ್ಲ ಅನ್ನೋದಾದರೆ ಅದು ಪ್ರೀತಿನೇ ಅಲ್ಲ. ನೋಡಿ, ಪ್ರೀತಿಸ್ತಾ ಇದ್ದೀರಾ, ಪ್ರೀತಿಸಿ ಅಷ್ಟೇ. ಪ್ರೀತಿನ ಕೊಡಿ, ಕಿತ್ಕೊಳ್ಳೋ ಪ್ರಯತ್ನ ಮಾಡಬೇಡಿ, ಬೇಡಬೇಡಿ. ಒಬ್ಬ ಭಿಕ್ಷುಕನಿಗೆ, ಯಾರಾದರೂ ರೋಡಲ್ಲಿ ಹೋಗ್ತಾರೋ ಭಿಕ್ಷುಕನಿಗೆ ನಮ್ಮಲ್ಲಿ ಏನೋ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ಬೋದಷ್ಟೇ. ನಮ್ಮಲ್ಲಿ ಏನಿದೆ ಅದೆಲ್ಲವನ್ನು ನಾವು ಕೊಡೋಕ್ಕಾಗಲ್ಲ. ಹಾಗೆ ನಾವು ಯಾರ ಹತ್ರನಾದರೂ ಪ್ರೀತಿಯನ್ನು ಬೇಡ್ತಾ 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 ನಮ್ಮನ್ನು ಭಿಕ್ಷುಕರ ಹಾಗೆ ನೋಡ್ತಾರೆ, ಭಿಕ್ಷುಕರಿಗಿಂತ ಕಡೆಯಾಗಿ ಬದುಕಬೇಕಾಗತ್ತೆ. ಪ್ರೀತಿನೇ ಆಗಲಿ, ಸಮಯನೇ ಆಗಲಿ, ಹಣನೇ ಆಗಲಿ, ಆಸ್ತಿನೇ ಆಗಲಿ, ಒಡವೆ ವಸ್ತ್ರ ಏನನ್ನು ಯಾರ ಹತ್ರನೂ ಬೇಡಬೇಡಿ. ಸಂಪಾದಿಸಿ, ಸಂಪಾದನೆ ಮಾಡಬೇಕು. ಅದು ಅವರು ನಮ್ಮನ್ನು ನಮಗೆ ಎಲ್ಲವನ್ನು ಕೊಡೋ ಥರ ನಾವು ನೋಡ್ಕೊಳ್ಬೇಕು. ನಿಜ ಹೇಳಬೇಕು ಅಂದರೆ ಪ್ರೀತಿನ ಪ್ರೀತಿಯಿಂದನೇ ಗೆಲ್ಲಬೇಕೇ ವಿನಃ ಕಿತ್ಕೊಳ್ಳೋದ್ರಿಂದ, ಹಿಂಸೆ ಮಾಡೋದ್ರಿಂದ, ಫೋರ್ಸ್ ಮಾಡೋದ್ರಿಂದ ಯಾವುದೂ ಸಿಗಲ್ಲ. ಒಂದು ವೇಳೆ ಅಂಥ ಪ್ರೀತಿ ಅನ್ನೋದಾದರೆ ಅದು ಪ್ರೀತಿನೇ ಆಗಿರಲ್ಲ. ಎಲ್ಲರನ್ನೂ ಪ್ರೀತಿಸೋಣ, ತಂದೆ ತಾಯಿನ ಪ್ರೀತಿಸೋಣ, ಯೂನಿವರ್ಸ್ನ ಪ್ರೀತಿಸೋಣ, ನೀರು, ಗಾಳಿ, ಬೆಳಕು ಎಲ್ಲವನ್ನೂ ಪ್ರೀತಿಸೋಣ. ಪ್ರೀತಿಯಿಂದ ಪ್ರೀತಿನ ಗೆಲ್ಲೋಣ. ಯಾರಾದರೂ ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅಂದರೆ ಅವ್ರಿಗೂ ಪ್ರೀತಿ ಕೊಡೋಣ. ಒಂದು ವೇಳೆ ಅವರಿಂದ ನಮಗೆ ಪ್ರೀತಿ ಸಿಗಲಿಲ್ಲ ಅಂದರೂ ತೊಂದರೆ ಇಲ್ಲ, ಅವರು ಸುಖವಾಗಿರಲಿ ಅಂತ ಹಾರೈಸೋಣ. ಅದು ನಿಜವಾದ ಪ್ರೀತಿ. ಅಂಥ ಪ್ರೀತಿಗೆ ಆ ಭಗವಂತ ನಿಜವಾಗ್ಲೂ ತಲೆಬಾಗ್ತಾನಂತೆ. ಅಂಥ ಪ್ರೀತಿಗೆ ಆ ಭಗವಂತನ ಕರುಣೆ ಯಾವಾಗಲೂ ಇರುತ್ತಂತೆ. ಆ ಭಗವಂತನ ಪ್ರೀತಿ ನಮಗೆ ಸಿಗಬೇಕು ಅಂದರೆ ಇಡೀ ಜಗತ್ತನ್ನೇ ನಾವು ಪ್ರೀತಿಸೋಣ. ಯಾರು ನಮ್ಮನ್ನ ಪ್ರೀತಿಸ್ತಾರೋ ಬಿಡ್ತಾರೋ, ನಾವು ಎಲ್ಲವನ್ನೂ ಪ್ರೀತಿಸೋಣ. ಪ್ರೀತಿಯಿಂದ ಪ್ರೀತಿನ ಗೆಲ್ಲೋಣ. ನಾವು ಪ್ರೀತಿಸ್ತಾ ಹೋದರೆ ನಮಗೆ ಹತ್ತರಷ್ಟು ಪ್ರೀತಿ ಸಿಗತ್ತೆ. ನಾವಿಲ್ಲದೆ ಯಾರಾದರೂ ಬದುಕ್ತಾರೆ ಅಂದರೆ ಖಂಡಿತ ಬದುಕಲಿ, ಚೆನ್ನಾಗಿರಲಿ. ನಿಮ್ಮೆಲ್ರಿಗೂ ನಿಮ್ಮ ಪ್ರೀತಿ ಸಿಗಲಿ ಅಂತ ಹಾರೈಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.